ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ಭಾಷಾ ಪ್ರಿಯರಿಗೆ ಮತ್ತು ಭಾಷಾ ಪರ ಹೋರಾಟಗಾರರಿಗೆ ಸಂತಸದ ಸುದ್ದಿಯಲ್ಲ. ಒಂದು ಕಾಲದಲ್ಲಿ ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಸಿಂಗಂ ಎಂದು ಕರೆಸಿಕೊಳ್ಳುತ್ತಿದ್ದ ಅಣ್ಣಾಮಲೈ ತಮಿಳು ಭಾಷಿಕರ ಹೋರಾಟವನ್ನು ಅವಮಾನಿಸಿದ ಸುದ್ದಿ ಇದು. ಅವರು ತಮಿಳು ಭಾಷೆಯ ಹೋರಾಟವನ್ನು ಹಳೆಯ ಚಪ್ಪಲಿಗೆ ಹೋಲಿಸಿದ್ದಾರೆ. ಅಲ್ಲ, ಹೋಲಿಸುವುದಕ್ಕೂ ಒಂದು ಮಿತಿ ಇರಬೇಕು. ಚಪ್ಪಲಿಗೆ ಸಮ ಮಾಡುವ ಹೇಳಿಕೆ ನೀಡುವ ಬಿಜೆಪಿಗರ ಮನಸ್ಥಿತಿಯನ್ನು ಅಣ್ಣಾಮಲೈ ಪ್ರದರ್ಶಿಸಿದ್ದಾರೆ, ತೋರಿಸಿದ್ದಾರೆ. ನಮ್ಮ ಪ್ರಕಾರ ಭಾಷೆ ಯಾವುದಾದರೂ ಅದು ಭಾಷೆಯೇ ತಾನೇ. ಭಾಷೆ ಕೆಲವರಿಗೆ ತಾಯಿಗೆ ಸಮ ಆಗಿರುತ್ತದೆ. ಅಂತಹ ಭಾಷೆಯನ್ನ ಅದು ಯಾವುದೇ ಭಾಷೆ ಇದ್ರೂ ಕೂಡ ಯಾರೇ ಅಪಮಾನಿಸುವುದು ಸರಿಯಲ್ಲ. ಅದು ರಾಜಕೀಯ ಕಾರಣಕ್ಕಿರಲಿ ಅಥವಾ ಇನ್ನಿತರ ಯಾವುದೇ ಕಾರಣಕ್ಕಿರಲಿ, ಮಾತೃಭಾಷೆಯನ್ನು ಎಲ್ಲರೂ ಗೌರವಿಸುತ್ತಾರೆ. ತಮಿಳುನಾಡು ಬಿಜೆಪಿ ಅಧ್ಯಕ್ಷ ಕೆ ಅಣ್ಣಾಮಲೈ ಶನಿವಾರ ನಡೆದ ಒಂದು ಬಿಜೆಪಿಯ ಪ್ರಚಾರ ಸಭೆಯಲ್ಲಿ ಆಳುವ ಡಿಎಂಕೆ ಪಾರ್ಟಿಯನ್ನ ಅವಮಾನಿಸುವ ಭರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಹೇಳಿದ್ದನ್ನೇ ಡಿಎಂಕೆ ಈಗಲೂ ಹೇಳುತ್ತಿದೆ ಎಂದಿದ್ದಾರೆ. ಹಿಂದಿ, ಸಂಸ್ಕೃತ, ಉತ್ತರ ದಕ್ಷಿಣ, ಇದು ಅದು ಇಂತಹದ್ದೊಂದು ಹಳೆಯ ಹರಿದ ಚಪ್ಪಲಿಯನ್ನು ಅವರು ಇದುವರೆಗೆ, ಅಂದರೆ ಡಿಎಂಕೆ ಅವರು ಇದುವರೆಗೆ ದೂರ ಎಸೆದಿಲ್ಲ ಎಂದು ಎಂದು ಅಣ್ಣಾಮಲೈ ಅವಮಾನಿಸಿದ್ದಾರೆ, ಟೀಕಿಸಿದ್ದಾರೆ. ಅಣ್ಣಾಮಲೈಯ ಮಾತುಗಳು ಈಗ ತಮಿಳುನಾಡಿನಲ್ಲಿ ವಿವಾದಕ್ಕೆ ಕಾರಣವೂ ಆಗಿದೆ. ಈಗ ಸಹಜವಾಗಿ ಅಣ್ಣಾಮಲೈ ಅವರ ಹೇಳಿಕೆಯನ್ನ ಡಿಎಂಕೆ ಖಂಡಿಸಿದೆ. ಮಾತ್ರ ಅಲ್ಲ, ಒಂದು ಕಾಲದಲ್ಲಿ ಬಿಜೆಪಿಯ ಮಿತ್ರ ಪಕ್ಷವಾಗಿದ್ದ ಎಐಡಿಎಂಕೆ ಕೂಡ ಖಂಡಿಸಿದೆ. ಅಣ್ಣಾಮಲೈ ಬಿಜೆಪಿಯ ಅಮಿತ್ ಶಾ ಹಿಂದಿ ಭಾಷೆಯನ್ನು ಅದರ ಒಕ್ಕಲೆತ್ತಿಗಿಳಿಯುವುದು, ಇದರ ಬಗ್ಗೆ ಏನು ಹೇಳುತ್ತಾರೆ? ಅಮಿತ್ ಶಾ ಹೋದಲ್ಲಿ ಬಂದಲ್ಲಿ ನಮ್ಮ ರಾಷ್ಟ್ರ ಭಾಷೆ ಹಿಂದಿ ಎಂದು ಹೇಳುತ್ತಾ ತಿರುಗುತ್ತಿರುವುದನ್ನ ನೀವು ಕಾಣಬಹುದು. ಕರ್ನಾಟಕದಲ್ಲೂ ಅಮಿತ್ ಶಾ ಹಿಂದಿಯ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳನ್ನಾಡಿದ್ದು ಇದೆ. ಆದರೆ ನಮ್ಮ ದೇಶ ವಿವಿಧ ಭಾಷೆ, ಧರ್ಮ, ಮತಗಳನ್ನೊಳಗೊಂಡ ಒಂದು ಒಕ್ಕೂಟ ವ್ಯವಸ್ಥೆಯಾಗಿದೆ. ಇಂಥದ್ರಲ್ಲಿ ಒಕ್ಕೂಟದ ಒಂದು ಭಾಷೆಯನ್ನ ಅವಮಾನಿಸುವ ಕೆಲಸವನ್ನು ಈ ಸಿಂಗಂ ಮಾಡಿದ್ದಾರೆ, ಒಂದು ಸವಾಲೇ ಎಸೆದಿದ್ದಾರೆ ಎಂದು ಹೇಳ್ಬೋದು. ಚುನಾವಣಾ ಪ್ರಚಾರ ಮಾಡಲಿ, ಆದರೆ ಭಾಷೆಯನ್ನು ಯಾಕೆ ಎಳೆದು ತರಬೇಕು ಅದರ ಮಧ್ಯೆ ಎನ್ನುವುದು ಇವತ್ತು ಜನಸಾಮಾನ್ಯರು ಕೇಳುತ್ತಿರುವಂತಹ ಪ್ರಶ್ನೆಯಾಗಿದೆ. ಬಿಜೆಪಿಯವರು ಬಹುಶಃ ಎಲ್ಲ ಭಾಷೆಯನ್ನು ನಿರ್ಮೂಲಿಸಿ ಹಿಂದಿ ಭಾಷೆಯನ್ನು ಮಾತ್ರ ಇಲ್ಲಿ ಉಳಿಬೇಕೆಂದು ಬಯಸ್ತಿದ್ದಾರಾ? ಅಂದ್ರೆ ಧ್ರುವೀಕರಣ ನೀತಿ ಬಿಜೆಪಿಯವರಿಗೆ ಹೊಸದೇನೂ ಅಲ್ಲ. ಅಮಿತ್ ಶಾ ಅಥವಾ ಅಣ್ಣಾಮಲೈ ಇವರೆಲ್ಲ ಹಿಂದಿಯ ಮೂಲಕ ಭಾಷಾ ಧ್ರುವೀಕರಣದೊಂದಿಗೆ ದೇಶದಲ್ಲಿ ಕೂಡ ಧ್ರುವೀಕರಣವನ್ನ ಬಯಸ್ತಿದ್ದಾರೆ ಎನ್ನುವುದು ಇವೆಲ್ಲದರಿಂದ ಗೊತ್ತಾಗ್ತಾ ಇದೆ. ಇಲ್ಲದಿದ್ರೆ ಅಣ್ಣಾಮಲೈ ಅಮಿತ್ ಶಾರನ್ನು ಮೆಚ್ಚಿಸಲು ತಮಿಳನ್ನು ಹಳಿಯಲು ಹೊರಟಿದ್ದಾರಾ ಆಗಿರ್ಬೋದು ಅಂತ ಅನಿಸುತ್ತದೆ. ಇಂಥವರು ನಮ್ಮದೇ ಭಾಷೆಯನ್ನು ನಾಳೆ ಹಳಿಯಲು ಹಿಂದೆಟ್ಟು ಹಾಕುತ್ತಾರಾ ಎನ್ನುವ ಪ್ರಶ್ನೆಯು ಕೂಡ ಜೊತೆ ಜೊತೆಗೆ ಹುಟ್ಟಿಕೊಳ್ಳುತ್ತೆ. ಅಣ್ಣಾಮಲೈ ಹೇಳಿಕೆಯನ್ನ ಡಿಎಂಕೆ ವಕ್ತಾರ ಶರವಣನ್ ಖಂಡಿಸಿದ್ದಾರೆ.
ತಮಿಳುನಾಡಿನಲ್ಲಿ ಹಿಂದಿ ಹೇರಿಕೆಯನ್ನು ವಿರೋಧಿಸಿದ ಚರಿತ್ರೆ ಇದೆ ಎಂದಿದ್ದಾರೆ. ಬಿಜೆಪಿಯ ತಮಿಳುನಾಡಿನ ಅಧ್ಯಕ್ಷ ಅಣ್ಣಾಮಲೈ ನೀಡಿದ ಹೇಳಿಕೆಯನ್ನು ಪ್ರಧಾನಿ ಖಂಡಿಸಿಲ್ಲ ಯಾಕೆ ಎನ್ನುವುದು ಶರವಣನ್ ಅವರ ಪ್ರಶ್ನೆ. ಧ್ರುವೀಕರಣಕ್ಕೆ ಯತ್ನಿಸುವ ಜನರಿಂದ ಖಂಡನೆಯನ್ನು ಬಯಸುವುದೇ ಸೋಗಲಾಡಿತನಾಗುವುದಿಲ್ವೇ ಶರವಣ್ರೆ ಎಂದು ಜನರು ಕೇಳುವುದು. ನಮ್ಮ ಕನ್ನಡದಲ್ಲಿ ಕೂಡ ಭಾಷಾ ಚಳವಳಿ ನಡೆದಿದೆ, ನಡೀತಲೂ ಇದೆ. ಭಾಷೆಯ ಬಗ್ಗೆ ಮಮತೆ ಇರುವವರು ಭಾಷೆಯನ್ನ ತಾಯಿಗೆ ಸಮಾನ ಎಂದು ಹೇಳ್ತಾ ತಿರ್ತಾ ಇದ್ದಾರೆ. ಅದು ಸಹಜವೂ ಹೌದು. ಮಾತೃಭಾಷೆಯ ಬಗ್ಗೆ ಎಲ್ಲರಿಗೂ ಗೌರವ ಇರುತ್ತೆ. ತಮಿಳುನಾಡಿನಲ್ಲಿ ಭಾಷಾ ಯುದ್ಧ ಕೆದರಿ ಬಿಜೆಪಿಯ ವೋಟ್ ಬ್ಯಾಂಕ್ ರಾಜಕೀಯ ಬಹುದೊಡ್ಡ ಸಂಚಲನವನ್ನು ಮೂಡಿಸುವಂತದ್ದು ಎಂದು ಅಣ್ಣಾಮಲೈ ತಿಳಿದಿದ್ದಾರಾ? ಆದ್ರೆ ಅದು ಸುಳ್ಳಾಗಬಹುದು. ಯಾಕೆಂದ್ರೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ತಮಿಳುನಾಡಿನಲ್ಲಿ ಹಿಂದಿ ಭಾಷೆಯ ಹೇರಿಕೆಯ ವಿರುದ್ಧ ಬಹುದೊಡ್ಡ ಹೋರಾಟ ನಡೆದಿತ್ತು. ಜೊತೆಗೆ ಡಿ ಎಂ ಕೆ ಅಧಿಕಾರಕ್ಕೆ ಬರಲು ಅದು ದಾರಿಯನ್ನು ಮಾಡಿಕೊಟ್ಟಿತ್ತು. ಅಂದರೆ ಭಾಷಾಪರ ಹೋರಾಟದೊಂದಿಗೆ ಡಿ ಎಂ ಕೆ ತಮಿಳುನಾಡಿನಲ್ಲಿ ಅಧಿಕಾರ ಹಿಡಿದಿತ್ತು ಎನ್ನುವುದನ್ನ ಜನರು ನೆನಪಿಸಿಕೊಳ್ಬಹುದು. ನಿಜಕ್ಕಾದ್ರೆ ಒಂದು ಪ್ರದೇಶದ ಭಾಷೆಯನ್ನ ಅವಮಾನಿಸುವ ಹಕ್ಕು ಯಾರಿಗೂ ಇಲ್ಲ. ಅದು ತಮಿಳಿರಲಿ, ಕನ್ನಡ ಇರಲಿ, ಇನ್ನು ಯಾವುದೇ ಭಾಷೆ ಇರಲಿ, ಅವರವರ ಭಾಷೆ ಅವರವರಿಗೆ ದೊಡ್ಡದು. ಬಿಜೆಪಿಯವರು ಈಗ ತಮಿಳರನ್ನು ಕೆಣಕಿದ್ದಾರೆ. ತಮಿಳುನಾಡಿನ ಬಿಜೆಪಿ ಅಧ್ಯಕ್ಷ ತಮಿಳರನ್ನು ಕೆಣಕಿದ್ದಾರೆ. ಪರಿಣಾಮ ಚೆನ್ನಾಗಿರುತ್ತಾ? ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.